ಅಪಪ್ರಚಾರ ಮಾಡಿದವರ ವಿರುದ್ಧ ಕಿಡಿಕಾರ್ತಾ ಇದೆ. ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನೇರ ನೇರವಾಗಿ ಮಾತುಗಳನ್ನ ಆಡ್ತಾ ಇದೆ. ಸೊ ಇದು ಒಂದ್ ಕಡೆ ಆದ್ರೆ ಇನ್ನೊಂದು ಕಡೆ ಕಿಚ್ಚ ಸುದೀಪ್ ಅವರು ದರ್ಶನ್ ಬಗ್ಗೆ, ಅವರ ಸ್ನೇಹದ ಬಗ್ಗೆ, ಅಂದ್ರೆ ನಾವೊಂದು ಗ್ರೇಟ್ ಟೈಮ್ನ ಅವ್ರ ಜೊತೆಗೆ ಕಳೆದಿದ್ವಿ, ಆದ್ರೆ ಇದೀಗ ನಾವೇನ್ ಚಿಕ್ಕವರಲ್ಲ, ನಿಮ್ಮ ಹತ್ರ ಹೇಳಿಸ್ಕೊಂಡು ನಾವು ಮತ್ತೆ ಒಂದಾಗಬೇಕು, ಮಾತನಾಡಿಸ್ಬೇಕು ಅನ್ನುವಂಥದ್ದು ಏನೂ ಇಲ್ಲ ಅನ್ನುವಂತಹ ಮಾತುಗಳನ್ನ ಒಂದಷ್ಟು ಹಾಗೆ ಅವರ ಸಿನಿಮಾಗೆ ಕೂಡ ಪ್ರೋತ್ಸಾಹವನ್ನ ನೀಡಿ ಒಂದಷ್ಟು ಆ ಬೆನ್ನು ತಟ್ಟುವಂತಹ ಕೆಲಸ ಅಂತಾನೆ ಹೇಳ್ಬೋದು. ಅಂದ್ರೆ ನಾನು ದರ್ಶನ್ ಏನೋ ಒಂದು ಮನಸ್ತಾಪದಿಂದ ದೂರ ಉಳಿದಿರ್ಬೋದು, ಆದ್ರೆ ಅದೆಲ್ಲದಕ್ಕೂ ಕೂಡ ರೀಸನ್ ಇದೆ ಅಂತ ಹೇಳ್ಬಿಟ್ಟು ಕಿಚ್ಚನ ಸಿನಿಮಾಗೆ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ ಕಿಚ್ಚ ಸುದೀಪ್. ಅದರ ಜೊತೆಗೆ ಇನ್ನೊಂದು ವಿಚಾರ ಅಂತ ಅಂದ್ರೆ ಟ್ರಂಪ್ ಅನ್ನ ನಿದ್ದೆಗೆಡಿಸಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ. ನಮೋ ಚಕ್ರವ್ಯೂಹಕ್ಕೆ ಇದೀಗ ಟ್ರಂಪ್ ಗಲಿಬಿಲಿ ಆಗಿದ್ದಾರೆ. ಅಂದ್ರೆ ಜಾತಿ ಬಣ್ಣವನ್ನ ಬಳಿಯೋದಕ್ಕೆ ತೈಲ ಖರೀದಿ ಮಾಡುವಂತಹ ವಿಚಾರ ಮುಂದಿಟ್ಕೊಂಡು ಒಂದು ಸ್ಟ್ರಾಟಜಿನ ಯೂಸ್ ಮಾಡ್ತಾರೆ, ಒಂದಷ್ಟು ವಿಚಾರಗಳನ್ನ ಮುಂದಿಟ್ಕೊಂಡು ಕುಗ್ಗಿಸೋದಕ್ಕೆ ನೋಡ್ತಾರೆ. ಸೊ ಇದೀಗ ಅವರಿಗೆ ಶಾಕ್ ಕೊಡೋದಕ್ಕೆ ಇದೀಗ ಮುಂದಾಗಿರುವಂತದ್ದು ಮೋದಿ. ಸೊ ಈ ಮೂರು ವಿಚಾರಗಳ ಬಗ್ಗೆ ಇವತ್ತು ಚರ್ಚೆ ಮಾಡೋಣ. ಟಾಪ್ ತ್ರೀ ಸ್ಟೋರೀಸ್ ಅಲ್ಲಿ ಈ ಮೂರು ವಿಚಾರಗಳು ಕೂಡ ಇರುತ್ತೆ. ಧರ್ಮಸ್ಥಳ ವಿಚಾರದಲ್ಲೂ ಕೂಡ ರಾಜಕೀಯ ದಂಗಲ್ ಶುರುವಾಗ್ತಾ ಇರುವಂತದ್ದು. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಕ್ಕೆ ಕೆರಳಿದೆ ಇದೀಗ ಕೇಸರಿಯ ಪಡೆ. ಧರ್ಮದ ಉಳಿವಿಗಾಗಿ ಬಿಜೆಪಿಯಿಂದ ಪಾದಯಾತ್ರೆ ಕೂಡ ಹಮ್ಮಿಕೊಳ್ಳಲಾಗಿರುವಂತದ್ದು. ಸೊ ಬಿ ವೈ ವಿಜಯೇಂದ್ರ ಅವರು ಮಾತನಾಡ್ತಾ ಹೋಗ್ತಾ ಇದ್ದಾರೆ. ಹಾಗೆ ಜೊತೆಗೆ ಧರ್ಮಸ್ಥಳ ವಿಚಾರದಲ್ಲಿ ಸಾಕಷ್ಟು ಜನರ ಷಡ್ಯಂತ್ರ ಅಡಗಿದೆ ಅನ್ನುವಂತಹ ವಿಚಾರವನ್ನ ಮುಂದಿಟ್ಟಿದ್ದಾರೆ. ಬಿಜೆಪಿಯಿಂದ ಪಾದಯಾತ್ರೆ ಹಮ್ಮಿಕೊಂಡಿರುವಂತದ್ದು ಷಡ್ಯಂತ್ರ ಕೇಸ್ ಎನ್ಐಎಗೆ ವಹಿಸುವಂತೆ ಇದೀಗ ಹೋರಾಟಕ್ಕಿಳಿದಿದೆ ಬಿಜೆಪಿ ಟೀಮ್. ಧರ್ಮಸ್ಥಳ ವಿಚಾರದಲ್ಲೂ ಕೂಡ ರಾಜಕೀಯ ದಂಗಲ್ ಶುರುವಾಗ್ತಾ ಇದೆ. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಕ್ಕೆ ಇದೀಗ ಕೇಸರಿ ಪಡೆ ಕೆರಳಿರುವಂತದ್ದು. ಧರ್ಮದ ಉಳಿವಿಗಾಗಿ ಬಿಜೆಪಿಯಿಂದ ಪಾದಯಾತ್ರೆಯನ್ನ ಹಮ್ಮಿಕೊಳ್ಳಲಾಗಿದೆ. ಷಡ್ಯಂತ್ರ ಕೇಸ್ ಎನ್ಐಎಗೆ ವಹಿಸಬೇಕು ಅಂತ ಹೇಳ್ಬಿಟ್ಟು ಹೋರಾಟಕ್ಕಿಳಿದಿದ್ದಾರೆ. ಉಜಿರೆ ಎಸ್ಡಿಎಂ ಕಾಲೇಜ್ ಮೈದಾನದಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಂಡಿರುವಂಥದ್ದು. ಧಾರ್ಮಿಕ ಕ್ಷೇತ್ರದಲ್ಲಿ ಬಿಜೆಪಿ ನಾಯಕರು ಸಮಾವೇಶವನ್ನು ಕೂಡ ಮಾಡಿದ್ದಾರೆ ಈ ಒಂದು ವಿಚಾರವಾಗಿ. ಸೊ ಇಲ್ಲಿ ಸೊ ಧರ್ಮಸ್ಥಳ ವಿಚಾರದಲ್ಲೂ ಕೂಡ ರಾಜಕೀಯ ದಂಗಲ್ ಶುರುವೇಳ್ತಾ ಇದೆಯಾ ಅನ್ ಅನ್ನುವಂತಹ ಅನುಮಾನ ಮೂಡ್ತಾ ಇದೆ. Because ಒಂದ್ ಕಡೆ ಕಾಂಗ್ರೆಸ್ನವರು ಸಮಾವೇಶವನ್ನ ನಡೆಸ್ತಾರೆ, ಪಾದಯಾತ್ರೆಯನ್ನ ನಡೆಸ್ತಾರೆ, ಅಪಪ್ರಚಾರ ಮಾಡಿದ್ದಕ್ಕಾಗಿ ಷಡ್ಯಂತ್ರ ಇದೆ ಅಂತ ಡಿ ಕೆ she ಹೇಳಿಕೆಯನ್ನ ಕೊಡ್ತಾರೆ. ಸೊ ಇನ್ನೊಂದ್ ಕಡೆ ಇದೀಗ ಕೇಸರಿ ಪಡೆ ಧರ್ಮಸ್ಥಳದ ವಿಚಾರದಲ್ಲೂ ರಾಜಕೀಯ ಇದೆ ಅಂತ ಹೇಳ್ಬಿಟ್ಟು ಇವರು ಕೂಡ ದಂಗೆ ಹೇಳ್ತಾ ಇರುವಂತದ್ದು. ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರಕ್ಕೆ ಕೇಸರಿ ಪಡೆ ಇದೀಗ ಪಾದಯಾತ್ರೆಯನ್ನ ಹಮ್ಮಿಕೊಂಡಿರುವಂತದ್ದು. ಧರ್ಮಸ್ಥಳದ ಉಳಿವಿಗಾಗಿ ಬಿಜೆಪಿಯಿಂದ ಹಮ್ಮಿಕೊಂಡಿರುವಂತಹ ಪಾದಯಾತ್ರೆ ಷಡ್ಯಂತ್ರ ಕೇಸ್ ಇದನ್ನ ಎನ್ಐಎಗೆ ವಹಿಸುವಂತೆ ಹೋರಾಟಕ್ಕಿಳಿದಿದೆ ಇದೀಗ ಕಮಲ ಪಡೆ. ಧಾರ್ಮಿಕ ಕ್ಷೇತ್ರದಲ್ಲಿ ಬಿಜೆಪಿ ನಾಯಕರು ಸಮಾವೇಶವನ್ನ ಹಮ್ಮಿಕೊಂಡಿದ್ದಾರೆ. ಉಜಿರೆ ಎಸ್ಡಿಎಂ ಕಾಲೇಜ್ ಮೈದಾನದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿರುವಂಥದ್ದು. ಈ ಹಿಂದೆ ಕೂಡ ಒಂದು ಜಾಥಾವನ್ನ ಹೊರಟರು ಬಿಜೆಪಿ ನಾಯಕರೆಲ್ಲರೂ ಕೂಡ ಸೇರ್ಕೊಂಡು ಷಡ್ಯಂತ್ರದ ಹೆಸರಲ್ಲಿ ಹಾಳು ಮಾಡ್ತಾ ಇದ್ದಾರೆ, ಧರ್ಮಸ್ಥಳದ ಹೆಸರನ್ನ ಅಪಪ್ರಚಾರ ಮಾಡ್ತಿದ್ದಾರೆ, ನೇರ ನೇರವಾಗಿ ಆ ಮಾಸ್ಕ್ ಅನ್ನ ಅರೆಸ್ಟ್ ಮಾಡಬೇಕು, ವಿಚಾರಣೆ ನಡೆಸಬೇಕು, ಅದರ ಹಿಂದೆ ಷಡ್ಯಂತ್ರ ಇದೆ, ದುಡ್ಡು ಕೊಟ್ಬಿಟ್ಟು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂತಹ ಒಂದಷ್ಟು ಮಾತುಗಳನ್ನ ಹೇಳ್ತಾ ಅರೆಸ್ಟ್ ಆಗಬೇಕು ಅನ್ನುವಂತಹ ಒಂದು ಬೇಡಿಕೆಯನ್ನ ಮುಂದಿಟ್ಟು ಈ ಹಿಂದೆ ಜಾಥಾವನ್ನ ಹೊರಟರು ಧರ್ಮಸ್ಥಳ ಚಲೋ ಹೆಸರಲ್ಲಿ ಬಿಜೆಪಿ ಕಡೆಯಿಂದ. ಸೊ ಇದೀಗ ಮತ್ತೆ ಧರ್ಮಸ್ಥಳ ವಿಚಾರದಲ್ಲೂ ಕೂಡ ರಾಜಕೀಯ ದಂಗಲ್ ಶುರುವಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಅಪಪ್ರಚಾರಕ್ಕೆ ಕೇಸರಿ ಪಡೆ ವಿರೋಧವನ್ನ ವ್ಯಕ್ತಪಡಿಸ್ತಾ ಧಾರ್ಮಿಕ ಕ್ಷೇತ್ರದಲ್ಲಿ ಬಿಜೆಪಿ ನಾಯಕರು ಸಮಾವೇಶವನ್ನ ಹಮ್ಮಿಕೊಂಡಿದ್ದಾರೆ, ಪಾದಯಾತ್ರೆಯನ್ನು ಕೂಡ ಹಮ್ಮಿಕೊಂಡಿದ್ದಾರೆ. ದುಷ್ಟಶಕ್ತಿ ಸಂಹಾರ ಆಗಬೇಕು, ಬಿವೈ ವಿಜಯೇಂದ್ರ ಅವರು ಹೇಳಿರುವಂತಹ ಹೇಳಿಕೆ ಕೈ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ ಬಿಜೆಪಿ ನಾಯಕರು. ಬುರುಡೆ ಸರ್ಕಾರಕ್ಕೆ ಧಿಕ್ಕಾರವನ್ನ ಕೂಗಿದೆ ಕಮಲ ಪಡೆ. ದುಷ್ಟ ಶಕ್ತಿ ಸಂಹಾರ ಆಗಬೇಕು, ಬಿವೈ ವಿಜಯೇಂದ್ರ ಹೇಳಿರುವಂತಹ ಮಾತುಗಳಿದೆಲ್ಲವೂ ಕೂಡ. ಧರ್ಮ ಮತ್ತು ಅಧರ್ಮಗಳ ಹೋರಾಟ, ಆರ್ ಅಶೋಕ್ ಕೆಲ ಗುಂಪುಗಳಿಗೆ ಧರ್ಮಸ್ಥಳಕ್ಕೆ ಕಳಂಕ ಆಗ್ತಾ ಇದೆ, ಧರ್ಮಸ್ಥಳ ಪ್ರಕರಣದಲ್ಲಿ ಪಿತೂರಿ ಆಗ್ತಾ ಇದೆ ಸುನೀಲ್ ಕುಮಾರ್ ಹೇಳಿರುವಂಥದ್ದು. ಸೊ ಕೈ ಸರ್ಕಾರದ ವಿರುದ್ಧ ಬಿಜೆಪಿ ನಾಯಕರು ಮುಗಿಬಿದ್ದಿದ್ದಾರೆ. ಧರ್ಮ ಅಧರ್ಮಗಳ ಹೋರಾಟ ನಡೀತಾ ಇದೆ ಅಂತ ಆರ್ ಅಶೋಕ್ ಹೇಳಿದ್ರೆ ಕೆಲ ಗುಂಪುಗಳಿಂದ ಧರ್ಮಸ್ಥಳಕ್ಕೆ ಕಳಂಕ ಉಂಟಾಗ್ತಾ ಇದೆ, ಧರ್ಮಸ್ಥಳ ಪ್ರಕರಣದಲ್ಲಿ ಪಿತೂರಿಯನ್ನ ಮಾಡಲಾಗ್ತಾ ಇದೆ ಅಂತ ಹೇಳ್ಬಿಟ್ಟು ಸುನೀಲ್ ಕುಮಾರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಆ ಒಂದು ಸಮಾವೇಶದಲ್ಲಿ ಹೇಳಿರುವಂತಹ ಮಾತುಗಳು, ಪಾದಯಾತ್ರೆಯನ್ನ ಹಮ್ಮಿಕೊಂಡು ಸಮಾವೇಶವನ್ನ ನೆರವೇರಿಸ್ತಾ ಇದ್ದಾರೆ. ಉಜಿರೆಯ ಎಸ್ಡಿಎಂ ಕಾಲೇಜು ಮೈದಾನದಲ್ಲಿ ನಡೀತಾ ಇರುವಂತಹ ಕಾರ್ಯಕ್ರಮದ ದೃಶ್ಯಾವಳಿಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಸೊ ಆ ಒಂದು ಸಂದರ್ಭದಲ್ಲಿ ಕಮಲ ಪಡೆ ಇದೀಗ ಕೆರಳಿ ಕೆಂಡವಾಗಿದೆ. ಷಡ್ಯಂತ್ರದ ವಿರುದ್ಧ ಧರ್ಮಸ್ಥಳದ ಹೆಸರನ್ನ ಅಪಪ್ರಚಾರ ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಸಮಾವೇಶವನ್ನ ಹಮ್ಮಿಕೊಂಡು ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲವೂ ಕೂಡ ರಾಜಕೀಯ ಪ್ರೇರಿತವಾಗಿದೆ, ಎಲ್ಲದರಲ್ಲೂ ಕೂಡ ರಾಜಕೀಯ ಕಾಣಿಸ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಧರ್ಮಗಳ ಮಧ್ಯೆ ನಡೀತಾ ಇರೋ ಹೋರಾಟ ಕರ್ನಾಟಕದಲ್ಲಿ ಒಂದು ತಾರ್ಕಿಕ ಅಂತ್ಯಕ್ಕೆ ತೆಗೆದುಕೊಳ್ಬೇಕು ಅಂತ ಹೇಳಿ ಹೋರಾಟ ಮಾಡ್ತಾ ಇದ್ರಿ. ಈ ಹೋರಾಟ ಯಾವುದೋ ಪೊಲಿಟಿಕಲ್ ಪಾರ್ಟಿ ಹೋರಾಟ ಅಲ್ಲ. ಧರ್ಮದ ಉಳಿಗಾ ಉಳಿವಿಗಾಗಿ ಹಿಂದೂ ಧರ್ಮಕ್ಕೆ ಅಪಖ್ಯಾತಿ ತರಬೇಕು ಅಂತ ಏನು ಹೊರಟಿದ್ದಾರೆ ಆ ಟೂಲ್ ಕಿಟ್ಗಳು, ಅದಕ್ಕೆ ಬೆಂಬಲವಾಗಿ ನಿಂತಿರುವಂತ ಕಾಂಗ್ರೆಸ್ ಅವರು ಮತ್ತು ಎಸ್ ಐ ಟಿ ತನಿಖೆಯಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ಇದನ್ನ ಎನ್ ಐ ತನಿಖೆ ಕೊಡಬೇಕು, ಈ ಉದ್ದೇಶ ಇಟ್ಕೊಂಡು ಇವತ್ತು ಬೃಹತ್ ಸಮಾವೇಶವನ್ನು ಮಾಡ್ತಿದ್ದೀರಿ. ಇದು ಒಂಥರ ಹಿಂದೂ ಜಾಗೃತಿಯ ಸಮಾವೇಶ. ಇದು ಹಿಂದೂಗಳು ಜಾಗೃತರಾಗಬೇಕು.
ಶ್ರೀ ಕ್ಷೇತ್ರದ ಕೋಟ್ಯಾಂತರ ಭಕ್ತರಿಗೂ ಕೂಡ ಇದು ಮನವರಿಕೆ ಆಗಿದೆ. ಮುಸುಕುದಾರಿಯ ಮುಖವಾಡ ಕಳಚಿರ್ತಕ್ಕಂಥದ್ದು ಒಂದು ಭಾಗ ಆದರೆ, ಈ ಮುಸುಕುದಾರಿಯ ಹಿಂದಿರ್ತಕ್ಕಂಥ ದುಷ್ಟಶಕ್ತಿಗಳ ಸಂಹಾರವೂ ಕೂಡ ಆಗಬೇಕು. ಯಾರ್ಯಾರು ಇದರಿಂದ ಇದ್ದಾರೆ ಇದೆಲ್ಲದೂ ಕೂಡ ಬಹಿರಂಗ ಆಗಬೇಕು. ಹಾಗಾಗಿ ಇವತ್ತು ಭಾರತೀಯ ಜನತಾ ಪಾರ್ಟಿ ನಾವು ಧರ್ಮಸ್ಥಳ ಚಲೋ ಇವತ್ತು ಪಕ್ಷಾತೀತ ಕರೆಯನ್ನು ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ ಅಲ್ಲ, ಎಲ್ಲಾ ಸ ಜಾತಿ ಎಲ್ಲಾ ಧರ್ಮ ಧರ್ಮದ ಜನರು ಕೂಡ ರಾಜ್ಯದ ಮೂಲೆ ಮೂಲೆಯಿಂದ ಬರ್ತಾ ಇದ್ದಾರೆ.
ನೋಡಿ, ಇದೊಂದು ಭಕ್ತಿ ಯಾತ್ರೆ. ಮಂಜುನಾಥ ಸ್ವಾಮಿಯ ಭಕ್ತಿ ಇರ್ತಕ್ಕಂಥ ಸರ್ವರು ಕೂಡ ಇವತ್ತು ಬರ್ತಿದ್ದಾರೆ, ದೇವರ ದರ್ಶನ ಮಾಡ್ತಾರೆ. ಆದ್ರೆ ಒಂದು ವಿಪರ್ಯಾಸದ ಸಂಗತಿ ಇತ್ತು. ಇಲ್ಲಿ ಮಂಜುನಾಥನಿಗೆ ಕಳಂಕ ಹಚ್ಚುವ ಒಂದು ಕಾರ್ಯ ಕೆಲವು ಗುಂಪುಗಳಿಂದ ನಡೆದಿತ್ತು. ಅದಕ್ಕೆ ಸರ್ಕಾರದ ಕುಮ್ಮಕ್ಕು ಇದೆ ಅಂತಕ್ಕಂಥದ್ದು ಈಗ ಜಗಜ್ಜಾಹಿರವಾಗಿರ್ತಕ್ಕಂಥ ವಿಷಯ.
ನೋಡಿ, ಷಡ್ಯಂತ್ರ ನಡೀತಾ ಇದೆ ಅಂತೇಳಿ ನಾವು ಮಾತ್ರ ಹೇಳಿದ್ದಲ್ಲ, ಸ್ವತಃ ಉಪಮುಖ್ಯಮಂತ್ರಿಗಳೇ ಸ್ವತಃ ಇದರಲ್ಲಿ ಷಡ್ಯಂತ್ರ ನಡೆದಿದೆ ಅಂತ ಹೇಳಿದ್ರು. ಕಾಂಗ್ರೆಸ್ಸಿನ ತುಂಬಾ ಜನ ಶಾಸಕರು ಇದರಲ್ಲಿ ಒಂದು ಪಿತೂರಿ ಇದೆ ಅನ್ನೋದನ್ನು ಅವರೇ ಒಪ್ಕೊಂಡಿದ್ದಾರೆ. ಈ ಪಿತೂರಿ ಇನ್ಯಾರೋ ಮಾಡಿದ್ದಲ್ಲ, ಎಡಚರರ ಜೊತೆಗೆ, ನಗರ ನಕ್ಸಲರ ಜೊತೆಗೆ, ನಮ್ಮ ಧಾರ್ಮಿಕ ವಿರೋಧಿಗಳ ಜೊತೆನಲ್ಲಿ ಕಾಂಗ್ರೆಸ್ಸಿನ ಹೈಕಮಾಂಡ್ ಇದರಲ್ಲಿ ಇನ್ವಾಲ್ವ್ ಆಗಿದೆ ಅನ್ನುವಂಥದ್ದು ಬಹಳ ಸ್ಪಷ್ಟ ಇದೆ. ಆ ಹಿನ್ನೆಲೆಯಲ್ಲಿ ಇದನ್ನು ಎನ್ ಐ ತನಿಖೆ ಕೊಡಬೇಕು, ನಮ್ಮ ಧಾರ್ಮಿಕ ನಂಬಿಕೆ ಶ್ರದ್ಧೆಗಳನ್ನು ಉಳಿಸ್ಕೊಳ್ಬೇಕು ಅನ್ನುವ ಕಾರಣಕ್ಕೆ ಇವತ್ತಿನ ಈ ಜನಾಂದೋಲನ ನಡೀತಾ ಇದೆ. ರಾಜಕೀಯ ಲೆಕ್ಕಾಚಾರ ಆರಂಭ ಮಾಡಿದ್ಯಾರು? ಈ ತನಿಖೆಯನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಮತ್ತು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಅವಹೇಳನಗಳಾದಾಗ ಸರ್ಕಾರ ಯಾಕೆ ಸುಮ್ಮನೆ ಕೂತ್ಕೊಂಡಿತ್ತು?
ಉಜಿರೆಯ ಎಸ್ಡಿಎಂ ಕಾಲೇಜು ಮೈದಾನದಲ್ಲಿ ಬಿಜೆಪಿ ರಣಕಹಳೆಯನ್ನ ಮೊಳಗಿಸದೆ ಸಮಾವೇಶ ಮಾಡೋದ್ರ ಮುಖಾಂತರ ಒಂದಷ್ಟು ಹೇಳಿಕೆಯನ್ನ ಕೊಡೋದ್ರ ಮುಖಾಂತರ ತಮ್ಮ ಆಕ್ರೋಶವನ್ನ ಹೊರಹಾಕ್ತಾ ಇದ್ದಾರೆ. ಬುರುಡೆ ಕೇಸ್ನ ಪ್ರೊಡ್ಯೂಸರ್ ಕಾಂಗ್ರೆಸ್ ಎಂದಿದ್ದಾರೆ ಅಶೋಕ್. ಷಡ್ಯಂತ್ರ ಮಾಡೋರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳಿದ್ದಾರೆ ಸಿಟಿ ರವಿ. ಇನ್ನು ದರ್ಗಾದಲ್ಲಿ ಶವ ಇದೆ ಅಂತ ನಾನು ಆರೋಪ ಮಾಡ್ತೇನೆ, ಅಗೈರಿ ನೋಡೋಣ ಅಂತ ಪ್ರಹ್ಲಾದ್ ಜೋಶಿ ಸವಾಲನ್ನ ಹಾಕಿದ್ದಾರೆ. ಅಂದ್ರೆ ಎಲ್ಲೆಲ್ಲಿ ಶವ ಇದೆ ಅಂತ ಹೇಳ್ತೀನಿ, ಅಲ್ಲೆಲ್ಲ ಹೋಗಿ ಅಗಿತೀರಾ, ಎಸ್ ಐ ಟಿ ರಚನೆ ಮಾಡ್ತೀರಾ, ಯಾರೋ ಒಬ್ಬ ಅನಾಮಿಕ ಬರ್ತಾನೆ ಹೇಳ್ತಾನೆ, ಸೊ ಅದೆಲ್ಲವಕ್ಕೂ ಕೂಡ ಈ ರೀತಿಯಾಗಿ ರಿಯಾಕ್ಟ್ ಮಾಡಿರುವಂತದ್ದು ಎಷ್ಟು ಸರಿ? ಧರ್ಮಸ್ಥಳದ ಹೆಸರನ್ನ ಅಪಪ್ರಚಾರ ಮಾಡಿದ್ದು ಷಡ್ಯಂತ್ರ, ಇದರ ಹಿಂದೆ ನಾನಾ ಕೈಗಳಿದೆ, ಸೊ ಎಲ್ರಿಗೂ ಕೂಡ ತಕ್ಕ ಶಿಕ್ಷೆ ಆಗಬೇಕು, ಎಸ್ ಐ ಟಿ ರಚನೆ ಆಗಬೇಕು, ಬುರುಡೆ ಕೇಸ್ನ ಪ್ರೊಡ್ಯೂಸರ್ ಕಾಂಗ್ರೆಸ್ ಅಂತ ಹೇಳ್ತಾ ಇದ್ದಾರೆ ಅಶೋಕ್ ಅವರು. ಷಡ್ಯಂತ್ರ ಮಾಡೋರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಸಿಟಿ ರವಿ ಹೇಳಿದ್ದಾರೆ.
ಬಂದಿದ್ದಾರೆ, ಅವನ ಕೈಗೆ ಬುರುಡೆ ಕೊಟ್ಟಿದ್ದಾರೆ. ಒಂದ್ ರೀತಿ ಸೀರಿಯಲ್ ತರ ನಾಟಕದ ಸಿನಿಮಾನು ಯಾವನು ಕೈಲೂ ಒಬ್ಬ ಅದ್ಯಾವ್ದೋ ಆರ್ ಆರ್ ಫಿಲಂ ಬಂದಿತ್ತಲ್ಲ, ಆ ಕೆ ಜಿ ಎಫ್ ಏನು ಇಲ್ಲ ಈ ಸಿನಿಮಾದ ಮುಂದೆ. ಅಂತ ದೊಡ್ಡ ಸಿನಿಮಾನ ತಯಾರು ಮಾಡಿದ್ದಾರೆ. ಡೈರೆಕ್ಟರ್ ಯಾರೋ ಇರ್ಬೋದು, ಆದರೆ ಪ್ರೊಡ್ಯೂಸರ್ ಮಾತ್ರ ಕಾಂಗ್ರೆಸ್ ಅವರೇ. ಪ್ರೊಡ್ಯೂಸರ್ ಕಾಂಗ್ರೆಸ್ ಅವರೇ, ನೀವೇ ಮಾಡಿರೋದು.
ನಾವಿಲ್ಲಿಗೆ ಬಂದಿದ್ದು ಸತ್ಯದ ಪರವಾಗಿ ನಾವಿದ್ದೇವೆ ಅಂತ ಹೇಳಿ ತೋರಿಸೋದಕ್ಕೆ, ಧರ್ಮದ ಪರವಾಗಿ ನಾವಿದ್ದೇವೆ ಅಂತ ಹೇಳಿ ನಿಂತ್ಕೊಳ್ಳೋದಕ್ಕೆ, ಷಡ್ಯಂತ್ರ ಮಾಡಿರೋರಿಗೆ ಶಿಕ್ಷೆ ಆಗಬೇಕು ಅಂತ ಆಗ್ರಹಿಸೋದಕ್ಕೆ. ಕೆಲವರು ಹೇಳಿದ್ರು ಬಿಜೆಪಿಯವರು ಧರ್ಮಸ್ಥಳದ ವಿಚಾರದಲ್ಲಿ ರಾಜಕಾರಣ ಮಾಡ್ತಿದ್ದಾರೆ ಅಂತ ಹೇಳಿ. ಅವ್ರಿಗೆ ನಾನು ಹೇಳಕ್ ಬಯಸ್ತೇನೆ, ಭಾರತೀಯ ಜನತಾ ಪಾರ್ಟಿ, ಭಾರತೀಯ ಜನತಾ ಪಾರ್ಟಿಯ ಪ್ರತಿಯೊಬ್ಬ ಕಾರ್ಯಕರ್ತ, ಪ್ರತಿಯೊಬ್ಬ ನಾಯಕ ರಾಜಕಾರಣಕ್ಕೆ ಬಂದಿರೋದೇನೆ ಹಿಂದುತ್ವದ ರಕ್ಷಣೆಗಾಗಿ, ಧರ್ಮದ ರಕ್ಷಣೆಗಾಗಿ.
ಇನ್ನೊಂದು ಧರ್ಮದ ಜಾಗದಲ್ಲಿ, ಇನ್ನೊಂದು ಸಮಾಜದವರ ಜಾಗದಲ್ಲಿ, ಅವರ ಶ್ರದ್ಧಾ ಭೂಮಿಯಲ್ಲಿ ನಾನು ಯಾರನ್ನೊಬ್ಬನ ಹೋಗಿದ್ದೇನೆ ಅಂತ. ದರ್ಗಾದಾಗಂತೂ ಎಲ್ಲ ಹೋಗದೇ ಇರ್ತಾರೆ ಅಣ್ಣ, ನಾನೊಂದು ಇನ್ನೊಂದು ಹೋಗಿದ್ದೀನಿ ಅಂತ. ಹೋಗಿ ಆಗಿರ್ರಿ ನೋಡೋಣ, ನಿಮ್ ತಾಕತ್ತಿದ್ರ. ಹಿಂದೂಗಳಂದ್ರೆ ಕೆಲವರಿಲ್ಲ, ಅಗದ್ರಪ್ಪ ಹೋಗ್ಲಿ. ಅವ ಒಂದಂದ ತೆಗೆದ್ರು, ಎರಡಾತು, ಮೂರಾತು, ಹದಿನೇಳು ಆದ್ರಿ, ಹದಿನೇಳು ಆದ್ರೂ ಬಿಡ್ಲಿಕ್ಕೆ ತಯಾರಿದ್ದಿಲ್ಲ.
ಬೇರೆ ಬೇರೆ ಹೂವಾಪೋಹಗಳ.
ಹೆಸರಿನ ಬುರುಡೆ ಕೇಸ್ನ ಪ್ರೊಡ್ಯೂಸರ್ ಕಾಂಗ್ರೆಸ್ನವರು ಅಂತ ಹೇಳಿದ್ದಾರೆ. ಆರ್ ಅಶೋಕ್ ಅವರ ಮಾತನ್ನ ಕೇಳಿಸ್ಕೊಳ್ತಾ ಹೋದ್ವಿ. ಸೊ ಇದರಿಂದ ಒಬ್ರು ಪ್ರೊಡ್ಯೂಸರ್ ಇದ್ದಾರೆ, ಅವರು ಕಾಂಗ್ರೆಸ್ನವರೇ ಅಂತ ಹೇಳ್ಬಿಟ್ಟು ಆರ್ ಅಶೋಕ್ ಅವರು ಹೇಳ್ತಾ ಇದ್ದಾರೆ. ಇನ್ನೊಂದ್ ಕಡೆ ಷಡ್ಯಂತ್ರ ಯಾರೆಲ್ಲ ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು ಸಿ ಟಿ ರವಿ ಅವರು ಮಾತನಾಡ್ತಾ ಹೋದ್ರು. ಅದ್ ಅದ್ರ ಬೆನ್ನಲ್ಲೇ ಅಗೇರಿ ನೋಡೋಣ ಅಂತ, ಅಂದ್ರೆ ನಾನು ದರ್ಗಾದಲ್ಲಿ ಶವ ಇದೆ ಅಂತ ನಾನು ಕೂಡ ಆರೋಪ ಮಾಡ್ತೀನಿ, ನೋಡೋಣ ದರ್ಗಾವನ್ನ ಹೋಗಿ ಅಗೇರಿ ನೋಡೋಣ ಅಂತ ಹೇಳ್ಬಿಟ್ಟು ಪ್ರಹ್ಲಾದ್ ಜೋಶಿ ಅವರು ಸವಾಲನ್ನ ಹಾಕ್ತಾ ಇದ್ದಾರೆ. ಬೃಹತ್ ಸಮಾವೇಶದಲ್ಲಿ ಈ ಮೂರು ಜನ ನಾಯಕರು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇರುವಂತದ್ದು, ಕಿಡಿಕಾರ್ತಾ ಇರುವಂತದ್ದು. ಎಸ್ I T team ಏನ್ ರಚನೆ ಆಯ್ತು, ಆ ಅನಾಮಿಕಾ ಹೇಳಿದಂತಹ ಆರೋಪಗಳೇನೆಲ್ಲ ಆಯ್ತು, ದೂರುಗಳೇನೆಲ್ಲ ಆಯ್ತು, ಸೊ ಅವನಂತೆ ನಡ್ಕೊಂಡು ಹೋದ್ರಿ, ಅವ್ನು ಎಲ್ಲೆಲ್ಲಿ ಸ್ಪಾಟ್ಗಳನ್ನ ತೋರಿಸಿದ್ರ, ಆ ಎಲ್ಲವೂ ಎಲ್ಲಾ ಕಡೆ ಕೂಡ ಹೋಗಿ ಅಲ್ಲಿ ಶೋಧ ಕಾರ್ಯವನ್ನ ನಡೆಸಿದ್ರಿ. ಸೊ ಏನ್ ಸಿಕ್ತು? ಏನೂ ಕೂಡ ಸಿಕ್ಕಿಲ್ಲ. ಸೊ ಹಾಗಿದ್ರೆ ನಾನು ಕೂಡ ಬಂದು ಆರೋಪ ಮಾಡ್ತೀನಿ, ನಾನು ಶವಗಳನ್ನ ದರ್ಗಾದಲ್ಲಿ ಶವ ಇದೆ ಅಂತ ಹೇಳ್ತೀನಿ, ಹೋಗಿ ಅಗಿಯೋಕ್ಕಾಗತ್ತಾ ಅಂತ ಹೇಳ್ಬಿಟ್ಟು ಸವಾಲನ್ನ ಹಾಕ್ತಾ ಇದ್ದಾರೆ ಪ್ರಹ್ಲಾದ್ ಜೋಶಿ. ಇನ್ನೊಂದ್ ಕಡೆ ಸಿ ಟಿ ರವಿ ಅವರು ಇದರ ಹಿಂದೆ ಯಾರೆಲ್ಲ ಇದ್ದಾರೆ ಇವರು ಎಲ್ರಿಗೂ ಕೂಡ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ. ಅದರ ಜೊತೆಗೆ ಆರ್ ಅಶೋಕ್ ಅವರು ಇದರ ಮೇನ್ ಪ್ರೊಡ್ಯೂಸರ್ ಕಾಂಗ್ರೆಸ್ನವರೇ ಆಗಿರ್ತಾರೆ ಅಂತ ಹೇಳ್ಬಿಟ್ಟು ನೇರ ನೇರ ಆರೋಪವನ್ನ ಮಾಡ್ತಾ ಇದ್ದಾರೆ. ಸಮಾವೇಶದಲ್ಲಿ ಓವರಾಲ್ ಆಗಿ ಕಮಲ ಪಡೆ ಕೆಂಡ ಕಾರ್ತಾ ಇದೆ, ಕಿಡಿಕಾರ್ತಾ ಇದೆ. ಧರ್ಮಸ್ಥಳದ ಹೆಸರನ್ನ ಅಪಪ್ರಚಾರ ಯಾರೆಲ್ಲ ಮಾಡಿದ್ದಾರೆ ಅವರಿಗೆ ತಕ್ಕ ಶಿಕ್ಷೆ ಆಗ್ಲೇಬೇಕು ಅಂತ ಹೇಳ್ಬಿಟ್ಟು. ಸುದ್ದಿ ಮುಂದುವರಿಯುತ್ತೆ ಒಂದು ಚಿಕ್ಕ ವಿರಾಮದ ಬಳಿಕ.
ಷಡ್ಯಂತ್ರಕ್ಕೆ ದಿನಕ್ಕೊಂದು ಕಥೆ, ಕ್ಷಣಕ್ಕೊಂದು ನಾಟಕ. ಬುರುಡೆ ಗ್ಯಾಂಗ್ ಜೊತೆ ಖ್ಯಾತ ಸ್ವಾಮೀಜಿ ಪಿತೂರಿ.
ಬುರುಡೆ ಬುರುಡೆ ಆ ಬುರುಡೆ ಬುರುಡೆ ಬಿಡ್ತೈತೆ, ಈ ಬುರುಡೆ ತರ್ಲೆ ಮಾಡ್ತೈತೆ.
ಡಿಸಿಎಂ ಡಿಕೆಶಿ ಹೇಳಿದ ಷಡ್ಯಂತ್ರದ ಭೂತ ಇದೇನಾ? ಧರ್ಮಸ್ಥಳ ದಂಗಲ್, ಕೇಸರಿ ನಾಯಕರ ರಣಕಹಳೆ. ಧರ್ಮ ಷಡ್ಯಂತ್ರ ವೀಕ್ಷಿಸಿ ಸಂಜೆ ಐದು ಐವತ್ತೇಳಕ್ಕೆ.
Welcome back. ಇನ್ನು ಟಾಪ್ ತ್ರೀ ಸ್ಟೋರೀಸ್ ಅಲ್ಲಿ ಟಾಪ್ ಟೂ ಸ್ಟೋರಿ ಇವತ್ತಿನ ಹೈಲೈಟ್ಸ್ ಅಂತ ಅಂದ್ರೆ, ನಟ ದರ್ಶನ್ಗೆ ಟಾಂಗ್ ಕೊಟ್ಟ ಕಿಚ್ಚ ಸುದೀಪ್ ಅನ್ನುವಂತಹ ಪ್ರಶ್ನೆ ಮೂಡ್ತಾ ಇದೆ. Because ಜೈಲಲ್ಲಿರುವಂತಹ ದಾಸನ ಬಗ್ಗೆ ಕಿಚ್ಚ ಸುದೀಪ್ ಮಾತುಗಳನ್ನ ಆಡಿದ್ದಾರೆ. ಸೂರ್ಯನೊಬ್ಬ ಚಂದ್ರನೊಬ್ಬ ಅಂತ ಹೇಳ್ಬಿಟ್ಟು ಸುದೀಪ್ ಅವರು ಹೇಳ್ತಾ ಇರುವಂತದ್ದು. ಈ ಹಿಂದೆ ಕೂಡ ಈ ಮಾತನ್ನ ಹೇಳಿದ್ರು, ಸೂರ್ಯ ಒಬ್ನೇ ಚಂದ್ರ ಒಬ್ನೇ ಅಂತ ಹೇಳ್ಬಿಟ್ಟು. ಸೊ ಇವತ್ತು ಕೂಡ ಆ ಮಾತನ್ನ ಮತ್ತೆ ಹೇಳಿದ್ದಾರೆ, ಸೂರ್ಯನೊಬ್ಬ ಚಂದ್ರನೊಬ್ಬ ಅಂತ ಹೇಳ್ಬಿಟ್ಟು. ಸೊ ಯಾರ್ ಎಲ್ಲಿರ್ಬೇಕೋ ಅಲ್ಲೇ ಅಲ್ಲೇ ಇದ್ರೆ ಚಂದ. ಪ್ರೆಸ್ ಮೀಟ್ ನಲ್ಲಿ ಅಭಿನಯ ಚಕ್ರವರ್ತಿ ಟಕ್ಕರ್ ಕೊಟ್ಟಿದ್ದಾರೆ. ದರ್ಶನ್ ಬಗ್ಗೆ ಮಾರ್ಮಿಕವಾಗಿ ಸುದೀಪ್ ಮಾತನಾಡಿದ್ದಾರೆ. ಸುದೀಪ್ ಯಾವಾಗ್ಲೂ ಮಾತನಾಡಿದ್ರೆ ಹೀಗೆ ಮಾತನಾಡೋದು, ಒಂದ್ ರೀತಿಯಾಗಿ ಮಾರ್ಮಿಕವಾದ ಮಾತು ಅಂತ ಹೇಳ್ಬೋದು. ಸೊ ಅರ್ಥ ಮಾಡ್ಕೊಳ್ಳೋದು ಸ್ವಲ್ಪ ಕಷ್ಟ ಆಗುತ್ತೆ, ಬಟ್ ಆ ಮಾತಿನ ಹಿಂದೆ ಸಾಕಷ್ಟು ಅರ್ಥ ಅಡಗಿರ ಅಡಗಿರುತ್ತೆ ಅನ್ನೋದಂತೂ ನಿಜ. ನಟ ದರ್ಶನ್ಗೆ ಇದೀಗ ಟಾಂಗ್ ಕೊಟ್ರ ಕಿಚ್ಚ ಸುದೀಪ್ ಅನ್ನುವಂತಹ ಒಂದಷ್ಟು ಪ್ರಶ್ನೆಗಳು ಕಾಡ್ತಾ ಇದೆ. ಜೈಲಲ್ಲಿರುವ ದಾಸನ ಬಗ್ಗೆ ಕಿಚ್ಚ ಸುದೀಪ್ ಮಾತನಾಡಿದ್ದಾರೆ. ಸೊ ಒಂದಷ್ಟು ಮನಸ್ತಾಪಗಳು, ಮುನಿಸೋ ಏನೋ what ever ಏನಾಗಿದೆ ಅಂತ ಗೊತ್ತಿಲ್ಲ. ಸೊ ಎಲ್ಲೂ ಕೂಡ ಜೊತೆ ಜೊತೆಲೇ ಕಾಣಿಸ್ಕೊಳ್ತಾ ಇದ್ದಂತಹ ಸ್ನೇಹಿತರು ಸುದೀಪ್ ಹಾಗೆ ದರ್ಶನ್ ಯಾವ ಫಂಕ್ಷನ್ ಅಲ್ಲೂ ಕೂಡ ಇತ್ತೀಚಿನ ದಿನಗಳಲ್ಲಿ ಒಟ್ಟಿಗೆ ಕಾಣಿಸ್ಕೊಂಡಿರ್ಲಿಲ್ಲ. ಸೊ ಮನಸ್ತಾಪ ಇರಬಹುದು ಅನ್ನುವಂತಹ ಗಾಸಿಪ್ಗಳು ಹಬ್ಬಿತ್ತು, ಹಾಗೆ ಮಾತುಗಳು ಕೂಡ ಒಂದಷ್ಟು ಕಡೆ ಚರ್ಚೆ ಆಗಿತ್ತು. ಸೊ ಇದೀಗ ದರ್ಶನ್ ಬಗ್ಗೆ ಏನೋ ಒಂದು ಪ್ರಶ್ನೆ ಬಂದಾಗ ಸುದೀಪ್ ಮಾತನಾಡಿರುವಂತದ್ದು ಜೈಲಲ್ಲಿರುವಂತಹ ದಾಸನ ಬಗ್ಗೆ, ಸೂರ್ಯನು ಒಬ್ನೇ ಚಂದ್ರನು ಒಬ್ನೇ ಅನ್ನುವಂತಹ ಮಾತನ್ನ ಹೇಳಿದ್ದಾರೆ. ಹಾಗೆ ಯಾರ್ಯಾರು ಎಲ್ಲೆಲ್ಲಿರ್ಬೇಕೋ ಅಲ್ಲಲ್ಲಿ ಇದ್ರೆ ಚಂದ ಅನ್ನುವಂತಹ ಮಾತನ್ನು ಕೂಡ ಸುದೀಪ್ ಹೇಳಿರುವಂತದ್ದು.
ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕಕ್ಕೆ. ಎರಡನೇದು, ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ. ಅಪಾರ್ಟ್ ಫ್ರಮ್ that, ನಿಮ್ಮ ಫಸ್ಟ್ ಪಾರ್ಟಿಗೆ ಬರಕ್ ಹೋದ್ರೆ ಅಫ್ಕೋರ್ಸ್ ಗ್ರೇಟ್ ಮೂಮೆಂಟ್ಸ್ ಯಾರೊಟ್ಟಿಗೆ ಕಳೆದಿರಲ್ಲ ನಾವು, ಏನೇನು ಕಳೆದಿರಲ್ಲ ನಾವೆಲ್ಲ. ಬಟ್ ಆಮೇಲೆ ಯಾವ ಕಾರಣಕ್ಕೆ ಹಿಂಗಾಗಿರ್ತೀವಿ, ಆ ಕಾರಣ ಯಾರಿಗೂ ಬೇಕಾಗಲ್ಲ, ನಮಗೆ ಗೊತ್ತಿರುತ್ತೆ. ಗೊತ್ತಿದ್ದಾಗ ಏನಾಗುತ್ತೆ, ನಾನು ನಿಮಗೊಂದು ಒಳ್ಳೆ ಉದಾಹರಣೆನೂ ಕೊಟ್ಟೆ, ಕರೆಕ್ಟ್. ಸೂರ್ಯನು ಚಂದ್ರನು ಎರಡು ಚಂದಾನೆ ಅದರ ಜಾಗದಲ್ಲಿ. ಅಲ್ಲ, ನೀವು ನಾನು ನಾವಿಬ್ಬರು ಏನಮ್ಮ ಹದಿನಾರು ಹದಿನೆಂಟು ವರ್ಷದವ್ರ ಹುಡುಗರ ನಾವು, ನಮಗೆ ನಮ್ಮ ಸ್ವಂತಿಕೆ ಬುದ್ಧಿ ಇಲ್ವಾ? ಯಾರನ್ನಾರ ಕೇಳ್ಕೊಂಡು ಒಂದಾಗ್ತಾರ ಅಥವಾ ಯಾರನ್ನಾರ ಕೇಳ್ಕೊಂಡು ದೂರ ಆಗ್ತಾರ ಯಾರಾದ್ರು? ಒಂದು ವೈಯಕ್ತಿಕವಾಗಿ ನನಗೆ ಇಂಟ್ರೆಸ್ಟ್ ಇಲ್ಲ ಯಾರದೇ ವಿಚಾರ ತಲೆ ಹಾಕಕ್ಕೆ. ಎರಡನೇದು, ನಾವು ಮಾತಾಡೋದು ಕೆಲವು ವಿಚಾರದಲ್ಲಿ ತಪ್ಪಾಗುತ್ತೆ. ಅಪಾರ್ಟ್ ಫ್ರಮ್ that, ನಿಮ್ಮ ಫಸ್ಟ್ ಪಾರ್ಟಿಗೆ ಬರಕ್ ಹೋದ್ರೆ.
ಇನ್ನು ಮಾತನ್ನ ಮುಂದುವರಿಸ್ತಾ ಸುದೀಪ್ ಹೇಳಿರುವಂತದ್ದು, ನಾವು ದೂರವಾಗಿದ್ದು ಹಲವರಿಗೆ ಸಂತೋಷವನ್ನ ತಂದಿದೆ. ದೂರ ಆಗಿರೋದ್ರಿಂದ ಬೇರೆಯವರು ಖುಷಿ ಪಟ್ರೆ ಪಡ್ಲಿ, ನಾವ್ಯಾಕೆ ದೂರ ಆಗಿದ್ದು ಯಾಕೆ ಅಂತ ಹೇಳ್ಬಿಟ್ಟು ರೀಸನ್ ನಮಗ್ ಮಾತ್ರ ಗೊತ್ತಿದೆ. ಯಾರು ಏನೇ ಮಾತಾಡಿದ್ರು ಕೂಡ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಬೆಂಗಳೂರಿನಲ್ಲಿ ಸ್ಯಾಂಡಲ್ವುಡ್ ನಟ ಸುದೀಪ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ನಂದಿ ಲಿಂಕ್ಸ್ ಗ್ರೌಂಡ್ ನಲ್ಲಿ ನಡೀತಾ ಇರುತ್ತೆ ಒಂದು ಪ್ರೆಸ್ ಮೀಟ್. ಹುಟ್ಟುಹಬ್ಬವನ್ನ, ತಾಯಿ ಇಲ್ಲದಂತಹ ಹುಟ್ಟುಹಬ್ಬವನ್ನ ಆಚರಿಸ್ಕೊಳ್ಳೋಕೆ ನಂಗೆ ಇಷ್ಟ ಇಲ್ಲ, ಬಟ್ ಫ್ಯಾನ್ಸ್ಗಾಗಿ ನಾನು ಭೇಟಿಯನ್ನ ಮಾಡ್ತೀನಿ ಎಲ್ರು ಅಂತ ಹೇಳ್ಬಿಟ್ಟು ಇವತ್ತು ನಂದಿ ಲಿಂಕ್ಸ್ ಗ್ರೌಂಡ್ ನಲ್ಲಿ ಒಂದು ಪ್ರೆಸ್ ಮೀಟ್ ಇರುತ್ತೆ. ಒಂದಿಷ್ಟು ಸಿನಿಮಾದಗಳ ಬಗ್ಗೆ ಮಾತನ್ನ ಮುಂದುವರಿಸ್ತಾ ಈ ರೀತಿಯಾಗಿ ಮಾತನಾಡಿರುವಂತದ್ದು. ಡೆವಿಲ್ ಸಿನಿಮಾಗೆ ನಟ ಸುದೀಪ್ ಶುಭ ಹಾರೈಸಿದ್ದಾರೆ. ಅದರ ಮುಂಚಿತವಾಗಿ ದರ್ಶನ್ ಬಗ್ಗೆ ಮಾತನಾಡ್ತಾ ಹೇಳಿರುವಂತದ್ದು, ನಾವು ದೂರ ಆಗಿರೋದು ಅಂದ್ರೆ ನಮ್ಮಿಬ್ಬರ ಸ್ನೇಹ ಬಿರುಕು ಬಿಟ್ಟಿರುವಂತದ್ದು ಸಾಕಷ್ಟು ಜನಕ್ಕೆ ಖುಷಿ ತಂದಿದೆ, ತರ್ಲಿ, ಬಟ್ ನಾವು ದೂರ ಆಗಿರೋದ್ರ ಹಿಂದೆ ಏನ್ ರೀಸನ್ ಇದೆ ಅನ್ನುವಂಥದ್ದು ನಮಗ್ ಮಾತ್ರ ಗೊತ್ತಿದೆ. ದೂರ ಆಗಿರೋದ್ರಿಂದ ಬೇರೆಯವರು ಖುಷಿ ಪಟ್ರೆ ಪಡ್ಲಿ, ಅದರಿಂದ ನಂಗೇನಾಗ್ಬೇಕಾಗಿಲ್ಲ, ನಾವ್ ಯಾಕೆ ದೂರ ಆಗಿದ್ದು ಅಂತ ನಮಗ್ ಮಾತ್ರ ಗೊತ್ತು. ಯಾರು ಏನೇ ಮಾತಾಡಿದ್ರು ಕೂಡ ನಾನು ಯಾರ ಮಾತಿಗೂ ಕೂಡ ತಲೆ ಕೆಡಿಸ್ಕೊಳ್ಳಲ್ಲ. ಬೆಂಗಳೂರಿನಲ್ಲಿ ಸ್ಯಾಂಡಲ್ವುಡ್ ನಟ ಕಿಚ್ಚ ಸುದೀಪ್ ಹೇಳಿಕೆಯನ್ನ ಕೊಟ್ಟಿರುವಂತದ್ದು. ಈ ಹಿಂದೆ ಕೂಡ ದರ್ಶನ್ ಬಗ್ಗೆ ಯಾವುದೇ ಪ್ರಶ್ನೆಯನ್ನ ಕೇಳಿದಾಗ ಆಗಿರ್ಬೋದು, ಅಂದ್ರೆ ದರ್ಶನ್ ಕಾರಾಗೃಹದಲ್ಲಿದ್ದಂತಹ ಸಂದರ್ಭದಲ್ಲಾಗಿರ್ಬೋದು, ಸಾಕಷ್ಟು ಜನ ಸೆಲೆಬ್ರಿಟೀಸ್ ಅವರ ಅತ್ಯಾಪ್ತರು, ಇರಿಸು ಮುನಿಸಿದ್ದಂಥವರು ಕೂಡ ಹೋಗಿ ಮಾತನಾಡಿಸುವಂತಹ ಕೆಲಸವನ್ನ ಮಾಡಿದ್ರು, ಮಾತನಾಡ್ಸ್ಕೊಂಡು ಬಂದಿದ್ದು ಉಂಟು. ಬಟ್ ಆದ್ರೆ ಎಲ್ಲೋ ಒಂದ್ ಕಡೆ ಸುದೀಪ್ ಹೋಗ್ಲಿಲ್ಲ, ಮಾತನಾಡಿಸ್ತಿಲ್ಲ. ಸೊ ಆ ಒಂದು ಸಂದರ್ಭದಲ್ಲೂ ಕೂಡ ಪ್ರಶ್ನೆ ಬಂದಾಗ ಸುದೀಪ್ ಅವರು ಒಂದ್ ರೀತಿಯಾಗಿ ಮಾರ್ಮಿಕವಾದ ಉತ್ತರವನ್ನೇ ಕೊಟ್ಟಿದ್ರು. ಅಂದ್ರೆ ಸೂರ್ಯನೊಬ್ಬ ಚಂದ್ರನೊಬ್ಬ ಅನ್ನುವಂತಹ ಮಾತನ್ನೇ ಆಗ್ಲೂ ಹೇಳಿದ್ರು, ಈಗ್ಲೂ ಕೂಡ ಹೇಳ್ತಿದ್ದಾರೆ. ಸೊ ಮಾತನ್ನ ಮುಂದುವರಿಸ್ತಾ ಸುದೀಪ್ ಹೇಳಿರುವಂತದ್ದು, ಡೆವಿಲ್ ಸಿನಿಮಾಗೆ ನಟ ಸುದೀಪ್ ಶುಭ ಹಾರೈಸಿದ್ದಾರೆ. ದರ್ಶನ್ ಅವರ ಡೆವಿಲ್ ಸಿನಿಮಾಗೆ ಒಳ್ಳೇದಾಗ್ಲಿ, ದರ್ಶನ್ ಸಿನಿಮಾಗೆ ಖಂಡಿತವಾಗಿ ಒಳ್ಳೇದಾಗತ್ತೆ. ನಟ ದರ್ಶನ್ ಕುಟುಂಬಕ್ಕೆ ಅವರದ್ದೇ ಆದ ನೋವಿದೆ, ಅವರ ನೋವು ಅವರಿಗಿರುತ್ತೆ, ಮಾತನಾಡೋದು ತಪ್ಪಾಗತ್ತೆ. ದಾಸನ ಬಗ್ಗೆ ಸ್ಯಾಂಡಲ್ವುಡ್ ಕಿಚ್ಚ ಸುದೀಪ್ ಮಾತನಾಡಿರುವಂತದ್ದು.
ಡೆವಿಲ್ ಸಿನಿಮಾಗೆ ಕಿಚ್ಚ ಸುದೀಪ್ ಶುಭ ಹಾರೈಸಿದ್ದಾರೆ. ಏನು ಸ್ವಲ್ಪ ದಿನಗಳಲ್ಲೇ ಡೆವಿಲ್ ಸಿನಿಮಾ ಈಗ ಇತ್ತೀಚೆಗಷ್ಟೇ ಸಾಂಗ್ ರಿಲೀಸ್ ಆಗಿ ಸಾಕಷ್ಟು ಸದ್ದು ಮಾಡ್ತು, ದಾಖಲೆಗಳನ್ನ ಉಡೀಸ್ ಮಾಡಿದ್ದು ಕೂಡ ನಮ್ಮೆಲ್ರಿಗೂ ಗೊತ್ತೇ ಇದೆ. ಸೊ ಈ ವಿಚಾರದ ಬಗ್ಗೆ ಕಿಚ್ಚ ಸುದೀಪ್ ಮಾತನಾಡಿದ್ದಾರೆ. ಸೊ ಅವರಿಬ್ಬರ ಮಧ್ಯೆ ಸ್ನೇಹದ ಮಧ್ಯೆ ಬಿರುಕು ಮೂಡಿದೆ ಅನ್ನುವಂಥದ್ದು ಕ್ಲಾರಿಫಿಕೇಶನ್ ಕೊಟ್ಟಾದ ನಂತರ ಮಾತನಾಡಿರುವಂಥದ್ದು. ನಾವು ದೂರ ಆಗಿದ್ದು ಸಾಕಷ್ಟು ಜನಕ್ಕೆ ಖುಷಿಯಾಗಿದೆ ಒಂದ್ ಕಡೆ, ಆದ್ರೆ ಆ ರೀಸನ್ ನಮಗ್ ಮಾತ್ರ ಗೊತ್ತು ಅಂತ ಹೇಳ್ಬಿಟ್ಟು ದರ್ಶನ್ ಅವರ ಕುಟುಂಬಕ್ಕೆ ಒಂದು ನೋವಿದೆ, ಆ ನೋವು ಅವ್ರಿಗಷ್ಟೇ ಗೊತ್ತಿರುತ್ತೆ. ಸೊ ಅದ್ರ ಬಗ್ಗೆ ನಾನ್ ಮಾತನಾಡೋದು ತಪ್ಪಾಗತ್ತೆ, ಆ ವಿಚಾರದ ಬಗ್ಗೆ ಸದ್ಯದ ಪರಿಸ್ಥಿತಿ ಬಗ್ಗೆ ಮಾತನಾಡೋದಿಲ್ಲ. ಬಟ್ ಡೆವಿಲ್ ಸಿನಿಮಾ ಬರ್ತಾ ಇದೆ, ಸೊ ಆ ಸಿನಿಮಾಗೆ ನಾನು ಶುಭ ಹಾರೈಸ್ತೀನಿ, ಸಿನಿಮಾಗೆ ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಕಿಚ್ಚ ಸುದೀಪ್ ದರ್ಶನ್ ಅವರ ಸಿನಿಮಾಗೆ, ದಾಸನ ಸಿನಿಮಾಗೆ ಶುಭ ಹಾರೈಸಿದ್ದಾರೆ. ಸೊ ಅವರ ನೋವು ಅವರಿಗೆ ಇರುತ್ತೆ, ಮಾತನಾಡೋದು ತಪ್ಪು ಅಂತ ಹೇಳ್ಬಿಟ್ಟು ಅವರ ಸದ್ಯದ ಪರಿಸ್ಥಿತಿ ಬಗ್ಗೆ ಮಾತನಾಡಿಲ್ಲ, ಬಟ್ ಸಿನಿಮಾಗೆ ವಿಶಸ್ ಅನ್ನ ತಿಳಿಸಿದ್ದಾರೆ. ದಾಸನ ಬಗ್ಗೆ ಸ್ಯಾಂಡಲ್ವುಡ್ ಕಿಚ್ಚ ಮಾತುಗಳನ್ನ ಆಡಿರುವಂತದ್ದು. ಸೊ ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ರವಿ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ರವಿ, ಒಂದ್ ಕಡೆ ಸುದೀಪ್ ಅವರು ಮತ್ತೆ ದರ್ಶನ್ ಅವರ ಮಧ್ಯೆ ಇರುವಂತಹ ಬಿರುಕು, ಸ್ನೇಹದ ಮಧ್ಯೆ ಇರುವಂತಹ ಬಿರುಕು ಆಲ್ರೆಡಿ ಒಂದಷ್ಟು ಗಾಸಿಪ್ಗಳು ಹಬ್ಬಿತ್ತು. ಬಟ್ ಇವತ್ತು ದರ್ಶನ್ ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ, ಸೂರ್ಯನೊಬ್ನೇ ಚಂದ್ರನೊಬ್ನೇ, ಅದೇನಾಗಿದೆ ಯಾರ್ಯಾರು ಎಲ್ಲೆಲ್ಲಿ ಇರಬೇಕು ಅಲ್ಲೇ ಇರಬೇಕು, ನನಗ್ ಮಾತ್ರ ಗೊತ್ತಿದೆ ಏನ್ ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಅಂತ ಹೇಳ್ಬಿಟ್ಟು ಒಂದು ಸ್ಪಷ್ಟನೆಯನ್ನ ಕೊಡ್ತಾ ಹಾಗೆ ಡೆವಿಲ್ ಸಿನಿಮಾಗೆ ಶುಭ ಹಾರೈಸಿದ್ದಾರೆ. ಒಂದಷ್ಟು ಮಾತುಗಳನ್ನು ಕೂಡ ಆಡಿದ್ದಾರೆ. ಸದ್ಯದ ಪರಿಸ್ಥಿತಿಯ ಬಗ್ಗೆ ಏನೆಲ್ಲ ಮಾತನಾಡಿದ್ದಾರೆ, ಕಂಪ್ಲೀಟ್ ಅಪ್ಡೇಟ್ಸ್ ಅನ್ನ ಕೊಡೋದಾದ್ರೆ ರವಿ.
ಎಸ್ ರೋಜಾ, ನಾವು ಯಾಕಂದರೆ ಸೆಪ್ಟೆಂಬರ್ ಎರಡನೇ ತಾರೀಕು ಅಂದರೆ ನಾಳೆ ಕಿಚ್ಚನ ಹುಟ್ಟುಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಒಂದು ಎಲ್ಲ ದೂರದ ಊರಿಂದ ಅಭಿಮಾನಿಗಳು ಬರುವಂತಹ ಒಂದು ಸಂದರ್ಭದಲ್ಲಿ ಕೂಡ, ಯಾಕಂತಂದರೆ ಮನೆ ಹತ್ರ ಯಾರೂ ಬರಬಾರ್ದು ಅಂತ ಹೇಳಿ ಏನು ಇವತ್ತು ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ, ನಂದಿ ಲಿಂಕ್ಸ್ ಗ್ರೌಂಡಲ್ಲಿ ಒಂದು ಪ್ರೆಸ್ ಮೀಟನ್ನು ಮಾಡ್ತಿರುವಂಥದ್ದು. ಸೊ ಎಲ್ಲ ಒಂದು ಕಡೆ ಕಿಚ್ಚ ಸುದೀಪ್ ಅವ್ರಿಗೆ ಕೆಲವೊಂದಿಷ್ಟು ವಿಚಾರಗಳನ್ನ ನೋಡಿದಾಗ, ಅವರ ಮಾತುಗಳನ್ನು ಕೇಳಿದಾಗ ಎಲ್ಲೋ ಒಂದು ಕಡೆ ಒಂದು ದರ್ಶನ್ ಅವ್ರ ವಿಚಾರ ಇರ್ಬೋದು, ಅವರ ಸಿನಿಮಾಗಳ ವಿಚಾರ ಇರ್ಬೋದು, ಎಲ್ಲೋ ಒಂದು ಕಡೆ ಅವರ ಒಂದು ಅವರ ಸಿನಿಮಾಗಳಿರ್ಬೋದು, ಅವರ ವೈಯಕ್ತಿಕವಾದಂತಹ ಒಂದು ವಿಚಾರಗಳನ್ನು ಕೆಲವೊಂದಿಷ್ಟು ಹಂಚ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇಲ್ಲೊಂದು ಮುಖ್ಯವಾಗಿ ಇವತ್ತು ಎಲ್ಲೋ ಒಂದು ಕಡೆ ಅಭಿಮಾನಿಗಳಿಗೆ ಅಂದರೆ ದರ್ಶನ್ ಅವರ ವಿಚಾರ ಇರಬಹುದು, ಯಾಕಂದರೆ ಅವರ ವೈಯಕ್ತಿಕ ವಿಚಾರ ಇರ್ಬೋದು, ಎಲ್ಲೋ ಒಂದು ಕಡೆ ಅವರ ಫ್ರೆಂಡ್ಶಿಪ್ ಅಂತಂದರೆ ಕನ್ನಡ ಚಿತ್ರರಂಗದಲ್ಲಿ ತುಂಬ ಆತ್ಮೀಯ ಸ್ನೇಹಿತರಾಗಿದ್ದಂಥವರು ಸುದೀಪ್ ಹಾಗೂ ದರ್ಶನ್ ಅಂತಲೇ ಹೇಳ್ಬೋದು. ಯಾಕಂದರೆ ವಿಷ್ಣುವರ್ಧನ್ ಅವರು ಇರ್ಬೋದು, ಅಂಬರೀಷ್ ಅವರು ಇರ್ಬೋದು, ಅದೇ ರೀತಿಯಲ್ಲಿ ಅಭಿಮಾನಿಗಳು ಕೂಡ ಇವರಿಬ್ಬರನ್ನ ಕಾಣ್ತಾ ಇದ್ರು. ಬಟ್ ಎಲ್ಲೋ ಒಂದು ಕಡೆ ಒಂದಿಷ್ಟು ಅವರಿಬ್ಬರ ಮಧ್ಯೆ ಬಿರುಕನ್ನು ಮೂಡಿತ್ತು. ಬಟ್ ಕೆಲವೊಂದಿಷ್ಟು ವೇದಿಕೆಗಳಲ್ಲಿ ನಾವು ನೋಡ್ತಾ ಇದ್ವಿ. ಯಾಕಂದ್ರೆ ಲಾಸ್ಟ್ ಟೈಮ್ ಕೊನೆ ಬಾರಿ ಸುಮಲತಾ ಅಂಬರೀಷ್ ಅವರ ಒಂದು ಬರ್ಡೇ ವಿಚಾರದಲ್ಲಿ ಕೂಡ ಫಸ್ಟು ದರ್ಶನ್ ಅವ್ರು ಬರ್ತಾರೆ, ಅದಾದ ನಂತರದಲ್ಲಿ ಸುದೀಪ್ ಬರ್ತಾರೆ, ಬಟ್ ಇಬ್ಬರು ಮುಖಾಮುಖಿ ಆಗಲ್ಲ. ಬಟ್ ಅದೇ ನಿಟ್ಟಿನಲ್ಲಿ ಕೂಡ ಇಲ್ಲಿ ಸೂರ್ಯ ಒಬ್ಬ ಚಂದ್ರ ಒಬ್ಬ, ಯಾಕಂದರೆ ಸೂರ್ಯ ಚಂದ್ರ ಎಲ್ಲಿರಬೇಕು ಅಲ್ಲೇ ಇರಬೇಕಾಗುತ್ತೆ ಅಂತ ಕೆಲವೊಂದಿಷ್ಟು ಮಾತುಗಳನ್ನು ಕೂಡ ಇಲ್ಲಿ ಹೇಳಿರುವಂಥದ್ದನ್ನು ನಾವು ಕಾಣ್ತಾ ಇದ್ದೀವಿ. ಜೊತೆಗೆ ಇನ್ನೊಂದೇನಂತಂದರೆ ಮುಖ್ಯವಾಗಿ ಅವರಿಬ್ಬರ ಮಧ್ಯೆ ಇದ್ದಂತಹ ಒಂದು ಸ್ನೇಹ, ಸೊ ಅವ್ರು ಕೂಡ ಇಲ್ಲೂ ಕೂಡ ಒಂದು ಉದಾಹರಣೆ ಕೂಡ ಕೊಡ್ತಾರೆ. ಯಾಕಂದರೆ ಫಾರ್ಮರ್ಸ್ಗೆ ಹೋದಾಗ ಕುದುರೆ ರೈಡಿಂಗ್ ಮಾಡಂತ ಹೇಳ್ತಾರೆ. ತದನಂತರದಲ್ಲಿ ಒಂದಿಷ್ಟು ಅವರ ಒಂದು ಹಳೆ ಘಟನೆಗಳನ್ನು ನೆನಪಿಸ್ಕೊಂತಾರೆ ಹೇಳ್ಬೋದು. ಯಾಕಂದರೆ ಚಿತ್ರರಂಗ ಅಂತ ಬಂದಾಗ ಸಾಕಷ್ಟು ವಿಚಾರಗಳನ್ನು ನಾವು ಗಮನಿಸ್ತಾ ಇರ್ತೀವಿ. ಯಾಕಂದರೆ ಇಬ್ಬರು ಚೆನ್ನಾಗಿದ್ದಾರೆ ಅಂದರೆ ಸಾಕಷ್ಟು ಜನ ಹೊಡೆಯುವಂಥವ್ರು ಕೂಡ ಸುಮಾರು ಜನ ಇರ್ತಾರೆ. ಬಟ್ ಇದೇ ರೀತಿಯಲ್ಲಿ ಕೂಡ ದರ್ಶನ್ ಆಗಿರ್ಬೋದು, ಸುದೀಪ್ ಆಗಿರ್ಬೋದು, ಇವ್ರ ಮಧ್ಯೆ ಬಂದಂಥದ್ದು ಕೆಲವೊಂದು ಜನ ಸಾಕಷ್ಟು ಮಾತಾಡಿದ್ರು, ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಮಾತಾಡಿದ್ರು, ವೈಯಕ್ತಿಕ ವಿಚಾರಗಳ ಮಾತಾಡಿದ್ರು. ಬಟ್ ಸುದೀಪ್ ಅವರು ಕೂಡ ಒಂದು ಅದ್ಭುತವಾದಂಥ ಕೆಲವೊಂದಿಷ್ಟು ಮಾತುಗಳನ್ನು ಆಡಿದ್ರು ಅಂತ ಹೇಳ್ಬೋದು. ಯಾಕಂದರೆ ಸಾವಿರ ಜನ ಸಾವಿರ ಮಾತಾಡಲಿ, ನಮ್ಮಿಬ್ಬರ ವೈಯಕ್ತಿಕ ವಿಚಾರಗಳು ನಮ್ಮಲ್ಲಿ ಏನಾಗಿದೆ, ನಮ್ಮಲ್ಲಿ ಯಾವ ರೀತಿಯಾಗಿ ಇದೆ ಅನ್ನೋದನ್ನು ಕೆಲವೊಂದಿಷ್ಟು ವಿಚಾರಗಳ ಬಗ್ಗೆ ಸೂಕ್ಷ್ಮವಾಗಿ ತಿಳಿಸ್ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಅದ್ರ ಜೊತೆಗೆ ಇನ್ನೊಂದು ಏನಂತಂದರೆ ಡೆವಿಲ್ ಸಿನಿಮಾ, ಯಾಕಂದರೆ ಬಹು ನಿರೀಕ್ಷಿತವಾದಂತಹ ಡೆವಿಲ್ ಸಿನಿಮಾ ಇನ್ನೇನು ರಿಲೀಸ್ ಆಗಿ ರೆಡಿ ಆಗ್ತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಬಟ್ ಡೆವಿಲ್ ಸಿನಿಮಾ ಕೂಡ ಶುಭ ಹಾರೈಸಿದ್ದಾರೆ. ಬಟ್ ಅವರ ಸಿನಿಮಾ ಯಾರೇ ಯಾವುದೇ ಸಿನಿಮಾಗಳಾಗಲಿ ಸಿನಿಮಾ ಗೆಲ್ಲಬೇಕು, ಕನ್ನಡ ಚಿತ್ರರಂಗ ಉದ್ಯಮ ಬೆಳಿಬೇಕು ಅನ್ನೋ ನಿಟ್ಟಲ್ಲಿ ಕೂಡ ದರ್ಶನ್ ಬಗ್ಗೆ ಕೆಲವೊಂದಿಷ್ಟು ವಿಚಾರಗಳನ್ನು ಹಂಚ್ಕೊಂಡಿದ್ದಾರೆ Roja.
All right, thank you Ravi ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ಸುದ್ದಿ ಮುಂದುವರಿಯುತ್ತೆ ಒಂದು ಚಿಕ್ಕ ವಿರಾಮದ ಬಳಿಕ.
ಅಫ್ಘಾನಿಸ್ತಾನದಲ್ಲಿ ಕಂಪಿಸಿದ ಭೂಮಿ, ಕುಸಿದ ಕಟ್ಟಡಗಳು, ಎಂಟು ಬಾರಿ ಭೂಕಂಪ. ಅಫ್ಘಾನ್ನಲ್ಲಿ ಮರಣ ಮೃದಂಗ. ವೀಕ್ಷಿಸಿ ರಾತ್ರಿ ಒಂಬತ್ತು ಇಪ್ಪತ್ತೇಳಕ್ಕೆ.
Welcome back. ಪ್ರಧಾನಿ ಮೋದಿ ಚೀನಾ ಪ್ರವಾಸ ಟ್ರಂಪ್ಗೆ ಇದೀಗ ನಡುಕ ಹುಟ್ಟಿಸಿದೆ. ಇವತ್ತಿನ ಮೇಜರ್ ಟಾಪ್ ತ್ರೀ ಸ್ಟೋರಿ. ಚೀನಾದ ಎಸ್ಸಿಒ ಶೃಂಗಸಭೆಯಲ್ಲಿ ಭಾರತ, ರಷ್ಯಾ ಕೂಡ ಭಾಗಿಯಾಗಿರುವಂತದ್ದು. ಪುಟಿನ್ ಜೊತೆ ಒಂದೇ ಕಾರ್ನಲ್ಲಿ ನಮ್ಮ ಪ್ರಯಾಣವನ್ನ ಬೆಳೆಸಿದ್ದಾರೆ. ಸೊ ಈ ಒಂದು ಪ್ರಯಾಣ ಇದೀಗ ನಡುಕವನ್ನ ಹುಟ್ಟಿಸಿದೆ. ಪ್ರಧಾನಿ ಮೋದಿ ಚೀನಾ ಪ್ರವಾಸ ಟ್ರಂಪ್ಗೆ ನಡುಕ ಹುಟ್ಟಿಸಿರುವಂತದ್ದು. Because ಒಂದು ಜಾತಿ ಬಣ್ಣವನ್ನ ಬಳಿದಿದ್ರು, ಆ ತೈಲವನ್ನ ಖರೀದಿ ಮಾಡುವಂತಹ ಒಂದು ಸಂದರ್ಭದಲ್ಲಿ ಒಂದಷ್ಟು ಮಾತುಗಳನ್ನ ಆಡಿದ್ರು. ಚೀನಾ ಹಾಗೆ ಬ್ರಾಹ್ಮಣರಿಗೆ ಮಾತ್ರ ಸೀಮಿತ ಅನ್ನುವಂಥದ್ದನ್ನ ಹೈಲೈಟ್ ಮಾಡಿದ್ರು. ಚೀನಾ ಹಾಗೂ ರಷ್ಯಾ ಅಧ್ಯಕ್ಷರಿಗೆ ಮೋದಿ ಹಸ್ತ ಅಪ್ಪುಗೆ ನೀಡ್ತಾ ಇರುವಂತದ್ದು. ತ್ರಿಮೂರ್ತಿಗಳ ಯಶಸ್ವಿ ಭೇಟಿಯಾಗಿದ್ದಾರೆ. ಭಾರತದ ಭವಿಷ್ಯ ಗಟ್ಟಿಯಾಗಿದೆ. ಅಮೆರಿಕ ಅಧ್ಯಕ್ಷ ಟ್ರಂಪ್ ನಿದ್ದೆಗೆಡಿಸಿದ್ದಾರೆ ಪ್ರಧಾನಿ ಮೋದಿ. ಸೊ ಇದೀಗ ಪ್ರಧಾನಿ ಮೋದಿಯ ಈ ಒಂದು ಪ್ರವಾಸ ಏನಿದೆ ಟ್ರಂಪ್ಗೆ ಸಾಕಷ್ಟು ಗೊಂದಲಗಳಿಗೆ ತೂಡಿದೆ ದೂಡಿದೆ, ನಡುಕವನ್ನ ಹುಟ್ಟಿಸಿರುವಂತದ್ದು, ಭಯವನ್ನ ಹುಟ್ಟಿಸಿದೆ. Because ರಷ್ಯಾದಿಂದ ತೈಲ ಖರೀದಿಗೆ ಜಾತಿಯ ಬಣ್ಣವನ್ನ ಬಳಿದಿತ್ತು ಅಮೆರಿಕ. ಈ ಹಿಂದೆ ಮೋದಿ ಚೀನಾ ಪ್ರವಾಸದ ಸಂದರ್ಭದಲ್ಲಿಯೇ ಅಮೆರಿಕ ಖ್ಯಾತಿಯನ್ನ ತೆಗೆದಿತ್ತು. ರಷ್ಯಾದ ತೈಲ ಖರೀದಿಗೆ ಬ್ರಾಹ್ಮಣರಿಗೆ ಹೆಚ್ಚು ಲಾಭ ಅನ್ನುವಂಥ ಮಾತು. ಜೊತೆಗೆ ಟ್ರಂಪ್ ಆರ್ಥಿಕ ಸಲಹೆಗಾರ ಪೀಟರ್ ನಮೋ ಹೇಳಿಕೆ ಕೊಟ್ಟಿರುವಂತದ್ದು. ಭಾರತೀಯ ಖರ್ಚಿನಲ್ಲಿ ಬ್ರಾಹ್ಮಣರಿಗೆ ಲಾಭ ಆಗ್ತಾ ಇದೆ, ಭಾರತೀಯ ಜನರು ಇದನ್ನ ಅರ್ಥ ಮಾಡ್ಕೊಳ್ಬೇಕು, ತೈಲ ಖರೀದಿಯಲ್ಲಿ ಜಾತಿಯನ್ನ ಹುಡುಕಿದ್ರು ಟ್ರಂಪ್ ಬಂಟ. ಸೊ ಇದೀಗ ಪ್ರಧಾನಿ ಮೋದಿ ಅವರ ಭೇಟಿ, ತ್ರಿಮೂರ್ತಿಗಳನ್ನ ಭೇಟಿ ಮಾಡಿರುವಂತದ್ದು, ಯಶಸ್ವಿ ಭೇಟಿಯಾಗಿದ್ದಾರೆ. ಹಾಗೆ ಈ ಒಂದು ಪ್ರವಾಸ ಏನಿದೆ ಇದು ಟ್ರಂಪ್ಗೆ ಸಾಕಷ್ಟು ಭಯವನ್ನ ಹುಟ್ಟಿಸಿದೆ. ಭಾರತದ ವಿರುದ್ಧವೇ ಸುಂಕ ಸಮರ ಸಾರಿದ್ರು ಟ್ರಂಪ್.
ಸೊ ಭಾರತದ ವಿರುದ್ಧವೇ ಸುಂಕ ಸಮರ ಸಾರಿದ್ರು ಟ್ರಂಪ್. ಈ ಹಿಂದೆ ರಷ್ಯಾದ ತೈಲ ಖರೀದಿಗೆ ಜಾತಿ ಬಣ್ಣವನ್ನ ಬಳಿದಿತ್ತು ಅಮೆರಿಕ. ಇದೀಗ ರಷ್ಯಾದ ತೈಲ ಖರೀದಿಯಿಂದ ಬ್ರಾಹ್ಮಣರಿಗೆ ಲಾಭ ಅನ್ನುವಂತಹ ಮಾತನ್ನು ಕೂಡ ಹೇಳಿತ್ತು ಟ್ರಂಪ್. ಆರ್ಥಿಕ ಸಲಹೆಗಾರ ಪೀಟರ್ ನವರೋ ಹೇಳಿಕೆಯನ್ನು ಕೂಡ ಕೊಟ್ಟಿದ್ರು. ಭಾರತೀಯರ ಖರ್ಚಿನಲ್ಲಿ ಬ್ರಾಹ್ಮಣರಿಗೆ ಲಾಭ ಆಗ್ತಿದೆ, ಜಾತಿ ಕಾರ್ಡನ್ನ ಪ್ಲೇ ಮಾಡೋಕ್ ಹೊರಟಿದ್ರು. ಭಾರತೀಯ ಜನರು ಇದನ್ನ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಹೇಳಿಕೆಯನ್ನ ಕೊಟ್ಟಿದ್ರು. ತೈಲ ಖರೀದಿಯಲ್ಲೂ ಕೂಡ ಜಾತಿಯನ್ನ ಹುಡುಕಿದ್ರು ಟ್ರಂಪ್ ಬಂಟ. ಸೊ ಇದೀಗ ಅವರಿಗೆ ನಡುಕ ಹುಟ್ಟಿರುವಂತದ್ದು ಪ್ರಧಾನಿ ಮೋದಿಯ ಈ ಒಂದು ಪ್ರವಾಸ. ಭಾರತದ ವಿರುದ್ಧವೇ ಒಂದ್ ರೀತಿಯಾಗಿ ಪ್ಲಾನಿಂಗ್ ಅನ್ನ ಮಾಡ್ಲಾಗ್ತಾ ಇತ್ತು. ಎತ್ತಿ ಕಟ್ಟುವಂತಹ ಕೆಲಸ ಅಂತ ಹೇಳಿದ್ರೆ ನಿಜಕ್ಕೂ ತಪ್ಪಾಗ್ಲಿಕ್ಕಿಲ್ಲ. Because ಜಾತಿ ಕಾರ್ಡನ್ನ ಪ್ಲೇ ಮಾಡೋದಕ್ಕೆ ನೋಡಿದ್ರು. ಟ್ರಂಪ್ ಆರ್ಥಿಕ ಸಲಹೆಗಾರ ಪೀಟರ್ ಹೇಳಿಕೆಯನ್ನ ಕೊಟ್ಟಿದ್ರು ಕೂಡ ಆ ಆ ಬಗ್ಗೆ. ಪುಟಿನ್ ಜೊತೆ ಒಂದೇ ಕಾರ್ನಲ್ಲಿ ನಮ್ಮ ಪ್ರಯಾಣವನ್ನ ಬೆಳೆಸಿದ್ದಾರೆ. ಈ ಒಂದು ಪ್ರವಾಸ, ತ್ರಿಮೂರ್ತಿಗಳನ್ನ ಭೇಟಿ ಮಾಡಿರುವಂತದ್ದು, ಇದೆಲ್ಲವೂ ಕೂಡ ಈ ಬೆಳವಣಿಗೆಗಳಿಂದ ಟ್ರಂಪ್ಗೆ ಎಲ್ಲೋ ಒಂದ್ ಕಡೆ ಭಯವಾಗಿದೆ, ಏನಾಗಬಹುದು ಮುಂದೆ ಅಂತ ಹೇಳ್ಬಿಟ್ಟು ಅಮೆರಿಕ ಅಧ್ಯಕ್ಷ ಟ್ರಂಪ್ ನಿದ್ದೆಗೆಡಿಸಿದ್ದಾರೆ. ಇದೀಗ ಪ್ರಧಾನಿ ಮೋದಿ ಏನೇ ಒಂದು ಕೆಲಸವನ್ನು ಮಾಡಿದ್ರು ಕೂಡ, ಯಾರನ್ನೇ ಭೇಟಿ ಮಾಡಿದ್ರು, ಸೊ ನಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಒಂದು ಪ್ಲಾನಿಂಗ್ ಅನ್ನ ಹಾಕೊಂಡಿರ್ತಾರೆ, ಒಂದಷ್ಟು ಕಾರಣಗಳಿರುತ್ತೆ, ರೀಸನ್ಸ್ ಇರುತ್ತೆ. ಸೊ ಇದೀಗ ಟ್ರಂಪ್ಗೆ ಈ ಒಂದು ಪ್ರವಾಸ, ಈ ಒಂದು ಭೇಟಿ ನಿದ್ದೆಗೆಡಿಸುವಂತೆ ಮಾಡಿದೆ ಪ್ರಧಾನಿ ಮೋದಿ ಅವರು.
के संदर्भ में मैं कहना चाहता हूं कि सुरक्षा, शांति और स्थिरता किसी भी देश के विकास का आधार है, किंतु इस मार्ग में आतंकवाद, अलगाववाद और अतिवाद बड़ी चुनौतियां हैं। आतंकवाद सिर्फ किसी देश की सुरक्षा ही नहीं, बल्कि पूरी।
ಇನ್ನು ಭಾರತ, ಚೀನಾ, ರಷ್ಯಾ ಒಂದುಗೂಡ್ತಿರೋದಕ್ಕೆ ಟ್ರಂಪ್ ಖ್ಯಾತೆ ತೆಗ್ತಾ ಇರುವಂಥದ್ದು. ಭಾರತೀಯರನ್ನ ರೊಚ್ಚಿಗೆಬ್ಬಿಸೋದಕ್ಕೆ ಅಮೆರಿಕ ಜಾತಿ ಅಸ್ತ್ರವನ್ನ ಪ್ರಯೋಗಿಸ್ತಾ ಅನ್ನುವಂಥದ್ದು ಇದೀಗ ಎದ್ದು ಕಾಣ್ತಾ ಇದೆ. ತೈಲ ಖರೀದಿಯಿಂದ ಬ್ರಾಹ್ಮಣರಿಗೆ ಲಾಭ ಆಗೋದು ಹೇಗೆ? ಜಾತಿ ಧರ್ಮ ನಡುವೆಯನ್ನ ಬೆಂಕಿ ಇಡೋದಕ್ಕೆ ಮುಂದಾಗ್ತಾ ಇದೆಯಾ, ಬೆಂಕಿ ಹಚ್ಚೋದಕ್ಕೆ ಮುಂದಾಗ್ತಾ ಇದೆಯಾ ಅಮೆರಿಕ ಅನ್ನುವಂತಹ ಒಂದಷ್ಟು ಅನುಮಾನಗಳು ಮೂಡ್ತಾ ಇದೆ. ಭಾರತೀಯರಲ್ಲೇ ಶತ್ರುತ್ವದ ಅರಾಜಕತೆ ಮೂಡಿಸೋದಕ್ಕೆ ಪ್ಲಾನ್ ಮಾಡ್ಲಾಗ್ತಾ ಇದೆಯಾ, ಸ್ಟ್ರಾಟಜಿ ಯೂಸ್ ಮಾಡ್ತಾ ಇದ್ದಾರಾ? ಚೀನಾ, ರಷ್ಯಾ, ಭಾರತ ಒಂದಾಗ್ತಿರುವುದನ್ನ ಸಹಿಸ್ತಾ ಇಲ್ಲ ಟ್ರಂಪ್. ಆ ಕಾರಣಕ್ಕಾಗಿಯೇ ಇದೀಗ ಜಾತಿ ಕಾರ್ಡನ್ನ ಪ್ಲೇ ಮಾಡ್ತಾ ಇದ್ದಾರಾ? ಭಾರತೀಯರನ್ನ ರೊಚ್ಚಿಗೆಬ್ಬಿಸೋದಕ್ಕೆ ಅಮೆರಿಕ ಜಾತಿ ಅಸ್ತ್ರವನ್ನ ಪ್ರಯೋಗಿಸ್ತಾ ಇದೆ. ತೈಲ ಖರೀದಿಯ ವಿಚಾರದಲ್ಲಿ ಹೇಳಿರುವಂತಹ ವಿಚಾರ, ಬ್ರಾಹ್ಮಣರಿಗೆ ಇದರಿಂದ ಜಾಸ್ತಿ ಲಾಭ ಇದೆ ಅಂತ ಹೇಳ್ಬಿಟ್ಟು. ಸೊ ಇಲ್ಲಿ ಒಂದನ್ನ ನಾವು ಅರ್ಥ ಮಾಡ್ಕೊಬೇಕಾಗತ್ತೆ, ಜಾತಿ ಕಾರ್ಡನ್ನ ಪ್ಲೇ ಮಾಡಿ ಒಂದು ರೀತಿಯಾಗಿ ತಂದಿಕ್ಕುವಂತಹ ಕೆಲಸವನ್ನ ಮಾಡ್ತಿದ್ದಾರಾ ಅಂತ ಹೇಳ್ಬಿಟ್ಟು. ಸೊ ಇದೀಗ ಅದೇ ವಿಚಾರವಾಗಿ ಪ್ರಧಾನಿ ಮೋದಿಯವರು ತ್ರಿಮೂರ್ತಿಗಳನ್ನ ಭೇಟಿ ಮಾಡಿ ಪ್ರವಾಸವನ್ನ ಕೈಗೊಂಡಿದ್ದಾರೆ. ಸೊ ಆ ಒಂದು ಬೆಳವಣಿಗೆಯಿಂದ ಟ್ರಂಪ್ಗೆ ಇದೀಗ ಒಂದಷ್ಟು ಗೊಂದಲಗಳು ಕೂಡ ಸ್ಟಾರ್ಟ್ ಆಗಿರುವಂಥದ್ದು. ಇದಿಷ್ಟುವರೆಗಿನ ಅಪ್ಡೇಟ್ಸ್. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್, ಸತ್ಯಾನ್ವೇಷಣೆಯ ಓಟದಲ್ಲಿ.